ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಕೆ ಸುಬ್ಬಣ್ಣಯ್ಯ ಸ್ಮಾರಕ ಸಹಕಾರ ಸೌಧದ ಉದ್ಘಾಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಹಾಗೂ ಅತಿಥಿಗಳು ನೆರವೇರಿಸಿದರು. ಸುಂದರ ಮತ್ತು ಸುಸಜ್ಜಿತ ಕನ್ವೆನ್ಷನ್ ಹಾಲನ್ನು ಕೂಡ ಈ ಸಂದರ್ಭ ಉದ್ಘಾಟಿಸಲಾಯಿತು. ಈ ವೇಳೆ ಸಹಕಾರಿ ರತ್ನ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್, ನೂತನ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಸುಂದರವಾಗಿ ನಿರ್ಮಾಣ ಮಾಡಿದ ಗುತ್ತಿಗೆದಾರರಾದ ಯಮುನಾ ಬಿಲ್ಡರ್ಸ್ನ ಪುರುಷೋತ್ತಮ ಶೆಟ್ಟಿ, ಇಂಜಿನಿಯರ್ ಸಂತೋಷ್, ಸಂಘದ ಅಧ್ಯಕ್ಷರಾದ ಕೃಷ್ಣ ಶೆಟ್ಟಿ ಕೆಳಗಿನ ಕೋಟೆಕಾರುಗುತ್ತು, ಸಿಇಒ ಹರ್ಷವರ್ಧನ್ ಅವರುಗಳನ್ನು ಗೌರವಿಸಲಾಯಿತು.
ಬಹಳಷ್ಟು ಸುಂದರತೆಯಿಂದ ಕಟ್ಟಡದ ಉದ್ಘಾಟನೆಯಾಗಿದೆ. ಅದರ ಜೊತೆಗೆ ತೆರೆದಂತಹ ಸಭಾಂಗಣದ ಉದ್ಘಾಟನೆಯಾಗಿದೆ. ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಧಾರ್ಮಿಕ ವ್ಯಕ್ತಿಗಳಾಗಿರ್ಬೋದು, ಶೈಕ್ಷಣಿಕವಾಗಿರಬಹುದು, ಎಲ್ಲ ಗಣ್ಯ ಅತಿಥಿಗಳ ಆಗಮನದೊಂದಿಗೆ ಈ ಒಂದು ಕಾರ್ಯಕ್ರಮದ ಮೆರುಗು ಇನ್ನಷ್ಟು ಹೆಚ್ಚಲಿದೆ.
ಬಂಧುಗಳೇ, ಇದೀಗ ಸುಬ್ಬಣ್ಣಯ್ಯ ಅವರ ಕುಟುಂಬದ ಪ್ರತಿನಿಧಿ ಮರಿ ಮೊಮ್ಮಗ ಗಣೇಶ್ ಅವರನ್ನ ಸನ್ಮಾನಿಸಬೇಕಾಗಿ.
ಈ ಸಂದರ್ಭ ಮಿಮಿಕ್ರಿ ಪಟು ರೆಹಮಾನ್ ಕೊಣಾಚಿ ಅವರ ಅಣುಕು ಕಾರ್ಯಕ್ರಮ ಎಲ್ಲರ ಗಮನ ಸೆಳೆಯಿತು.
ಈ ಕಾರ್ಯಕ್ರಮದಲ್ಲಿ ನಮ್ಮ ಸಿನಿಮಾ ನಟರು ಬಂದ್ರೆ ಅವರು ಯಾವ ರೀತಿ ಮಾತಾಡ್ಬೋದು, ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಹಾಸ್ಯ ನಟನಾದ ಟೆನ್ನಿಸ್ ಕೃಷ್ಣ ಈಗ ನಿಮ್ಮ ಮುಂದೆ.
ಎಲ್ಲರಿಗೂ ನಮಸ್ಕಾರ ಕಣಣ್ಣ. ಇವತ್ತು ಇಂಥ ಒಂದು ಸಡಗರ, ಇಂಥ ಒಂದು ಹಬ್ಬ ಹೇಳ್ತಾ ಇರುವಾಗ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ಬೆಂಗಳೂರಿಂದ ಕೃಷ್ಣ ಸರ್ ಇರ್ಬೋದು, ಆ ಥರ ನಮ್ಮ ಕೋಟೆಕಾರು ವ್ಯವಸಾಯ ಸಂಘದ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಕರೆದು ಇಂಥ ಒಂದು ಕಾರ್ಯಕ್ರಮಕ್ಕೆ ಬರಬೇಕು, ಸಡಗರವನ್ನು ಯಶಸ್ವಿ ಮಾಡ್ಬೇಕಂತ ತುಂಬಾ ಖುಷಿ ಆಗ್ತಾ ಇದೆ. ಚಿಕನ್ 65, ಅಯ್ಯಪ್ಪ, ಮಟನು ಎಲ್ಲ ಸೇರಿದ್ರೆ ಹೆಂಗೈತೆ ಮಾರಮ್ಮ ಅಂತ ಇಸ್ಕೋ.